ಏನ ಪ್ರಥಮದೊಳಗೆ ಪ್ರಥಮದೊಳಗ ಇದಕ್ಕ ಕಲಿಗಿ ತುರಾಯಿ ಅಂತೇಳಿ ಹಳಿಗನ್ನಡದ ಭಾಷೆ ಐತಿ ಹಳಿಗನ್ನಡ ಅಲ್ಲ ಹೌದ್ ಹೇಳ್ತಾರ ಹುಟ್ಟಿದ ಮರಾಠಿ ಹುಟ್ಟಿದನ ಪ್ರಥಮದೊಳಗ ಮರಾಠಿ ಮೂಲ ಸ್ತಂಭದೊಳಗ ಕಲಗಿ ತುರಾಯಿ ಕಲಗಿ ತುರಾಯಿ ಅಂತ ಹೇಳಿದ ಪ್ರಥಮದೊಳಗ ಕಲಾ ಹುಟ್ಟಿದ ಮಹಾರಾಷ್ಟ್ರದೊಳಗ ಮರಾಠಿ ಒಳಗ ಹುಟ್ಟಿದ ಅದಕ್ಕ ಕನ್ನಡದೊಳಗ ಅನುವಾದ ಮಾಡ್ಕೊಂಡ್ ಬಿಟ್ಟು ಸತ್ಯ ಮಾತು ಇನ್ನೊಂದು ಹೇಳ್ತನ ಈ ನಮ್ಮ ಅಗರ್ಕೇಡು ಊರಾಗ ಈ ಗಿಗಿ ಪದ ಕರ್ನಾಟಕ ಹೆಚ್ಚು ವಾಯಿನ ಇಲ್ಲ ಕರ್ನಾಟಕಕ್ಕೆ ಹೆಚ್ಚು ಏನ ಕರ್ನಾಟಕ ಉತ್ಪತ್ತಿ ಆಗ್ತತಿ ಉತ್ಪತ್ತಿ ಆಗ್ತದೆ ಮಹಾರಾಷ್ಟ್ರದ ಹೆಚ್ಚು ಬಂದ ಜಾಗ ಎಲ್ಲ ಕಡೆ ಇದು ಜಾಗ ಹೆಚ್ಚು ಈ ಕಡೆ ಮಹಾರಾಷ್ಟ್ರಕ್ಕನ ಹಾಡಿಕೆ ಹೆಚ್ಚು ನಮ್ಮ ಗೀಗಿ ಗಿಗಿ ಪದದ್ದು ಕರ್ನಾಟಕ ಇದ್ರಂಗಿಲ್ಲ ಮಹಾರಾಷ್ಟ್ರದ ಹುಟ್ಟೈತಿ ಈ ಕಡೆ ಬಾಳಿದ್ರ ಪಬ್ಲಿಕ್ ಐತಿ ಅದಕ್ಕ ಏನ್ ಹೇಳ್ತಾರಪ್ಪ ಇದು ಹೊರದೇಶ ನಾಗೇಶ ಇಲ್ಲಿ ದಾಂಡಿಗೆ ನಿಂತ ಗಣೇಶ ್ರಶಾ ನಿದ್ದಿ ನೀರೆಡಿಕೆ ಇಲ್ಲ ಅಂತ ನೀವು ಹೇಳ್ತೀರಿ ಆಧ್ಯಾತ್ಮಿಕ ಇದು ಹೆಂಗ ಜೀವಾತ್ಮಕ ಹಸು ಇಲ್ಲ ಅಂತ ಹೇಳಿ ಜೀವಾತ್ಮಕ ಹಸು ಅಂತ ಹೇಳ್ತಿ ಬಾಗಪ್ಪ ಜಾ ಜರ ಬರ್ತದೋ ಬರ್ತದ ಹೋಯಪ್ಪ ಮನುಷ್ಯ ಸತ್ತ ಮೇಲತ್ತ ಹಕ್ಕಿಗೆ ಅನ್ನ ಇಡ್ತಾರೋ ಏನ ಶರೀರಕ್ಕೆ ಇಡ್ತಾರೋ ಏನೋ ಜೀವ ಕೈ ಇಡ್ತಾರೋ ಹಕ್ಕಿಗೆ ಅನ್ನ ಇಡ್ತಾರೋ ಜೀವರೇ ಅಂತ ನೀ ಹೇಳ್ತಿ ಹಕ್ಕಿಗೆ ಅನ್ನ ಇಡಬೇಕಾದ್ರೆ ಏನ ಜೀವಕ್ಕೆ ಇಡ್ತಾರೋ ಏನೋ ಈ ಶರೀರಕ್ಕೆ ಇಡ್ತಾರೋ ಮತ್ತೀಗ ವರ್ಷಕ್ಕೊಮ್ಮೆ ಕಮ್ಮಿ ಮಾಳ ಮಾಡ್ತಾರಿ ಮನಿ ಒಳಗ್ ಮಾಡ್ತಾರಲ್ಲ ಹ ಜೀವಾತ್ಮ ತಿನಾಂಗಿಲ್ಲ ಒಟ್ಟ ಹೇಳ್ತಾರ ತಿನ್ನಾವಲ್ಲ ಕುಡಿಯವಲ್ಲ ನಿದ್ದೆ ಮಾಡವಲ್ಲ ನೀರಡಿಕೆ ಮಾಡಲ್ಲ ಇದೇನು ಇಲ್ಲ ಜೀವಾತ್ಮಕ್ಕ ವರ್ಷಕ್ಕೊಮ್ಮೆ ಮಾಳ ಮಾಡ್ತಾರ ಮನಿ ಒಳಗ್ ಹಿರಿಯರ ಹಿರಿಯಾರ್ ಮ್ಯಾಗ ಕುಂಬಿ ಮೇಲೆ ಹೋದ ಅನ್ನ ಇಡ್ತಾರು ಒಂದ್ ಮಗಿ ನೀರು ತುಂಬಿಡ್ತಾರೋ ಏನೋ ಜೀವ ಹೇಳಿ ಇಡ್ತಾರೋ ಹೇಳಿಡ್ತಾರೋ ಏನೋ ಅಂತ ಹೇಳಿ ಇಡ್ತಾರೋ ಮೈ ಜೀವ ಗಂಡ ಐತಿ ಹೇಳ್ದಿ ನಿನ್ನಲ್ಲಿರುದು ಜೀವನೇ ನನ್ನಲ್ಲಿರುದು ಜೀವ ಜೀವ ಅಂದ್ರ ಗಂಡ ಒಟ್ಟು ಜೀವಾತ್ಮ ಗಂಡ ಗಂಡ ನನ್ನಲ್ಲಿ ಶರೀರ ಒಳಗಿರುದು ಜೀವಾತ್ಮನೇ ನಿನ್ನ ಶರೀರ ಒಳಗಿರುದು ಜೀವಾತ್ಮನ ಎರಡು ಮೈ ಎರಡೂ ಕೂಡಿದು ಅಂದ್ರ ಮಕ್ಕಳು ಹೆಂಗಾಗತ್ತವ್ರಿ ಎರಡು ಗಂಡ ಅದು ಇಲ್ಲಿವೆ ಎರಡು ಗಂಡಲ್ಲ ಮತ್ತ ನನ್ನ ಒಳಗಿರೋದು ಜೀವ ಗಂಡ ನಿನ್ನ ಒಳಗಿರೋದು ಜೀವ ಗಂಡ ಮಡಕ್ಕ ಲಗ್ನ ಮಾಡಿ ಮಕ್ಕಳ ಹೆಂಗ ಮಾಡುದು ನಗರ ಕೇಳು ಊರ ಜೀವ ಅಂದ್ರ ಗಂಡ ಜೀವ ಗಂಡ ಐತಿ ನನ್ನಲ್ಲಿ ಗಂಡ ನಿನ್ನಲ್ಲಿ ಗಂಡ ಎಡ್ಡು ಕೂಡಿದ ಮೇಲೆ ಬರೀ ಜಗತ್ತಿನೊಳಗೆ ಗಣಸು ಮಗ ಆಟ ಹುಟ್ಟಬೇಕ ಒಳಗೆ ಹೆಣ್ಣು ಯಾಕೆ ಹುಟ್ಟತೈತಿ ಒಳಗ ಗಂಡ ಪರಕದು ಆಗ್ತಾವ ನಿಮ್ ಫ್ಯಾಕ್ಟ್ರಿಯಾಗ ಹಂಗೇನಿರಂಗಿಲ್ಲ ಅದು ನೀನೊಂದು ಮಾತು ಹೇಳಿಪ್ಪ ಅವ್ರು ಜೀವಾತ್ಮ ಅಂದ್ರೆ ಹೆಂಗತ್ರಿ ಯಾರ ಕಣ್ಣಿಗೆ ಕಾಣಂಗಿಲ್ಲತ್ರಿ ಯಾರ ಕಣ್ಣಿಗೆ ಕಾಣಂಗಿಲ್ಲ ಹೇಳ್ತಿರಿ ಹೇಳ್ತಿರಿ ಕಣ್ಣಿಗೆ ಕಾಣಂಗಿಲ್ಲ ಹೇಳ್ತಿ ಮತ್ತಿದ್ರೊಳಗ ಬಂದು ಕುಡ್ಕೋಬೇಕಾದ್ರ ಹೆಂಗ ಬಾಂದ ಕೂಡ್ತೈತಿ ಹೆಂಗ ಕೂಡ ಶರೀರ್ ಅಂದ್ರ ಕಮ್ಮಿ ಜೀವ ಅಂದ್ರ ಗಂಡತ್ ಜೀವ ಹೆಚ್ಚಿಂದ ಹೇಳಿ ಶರೀರ್ ಹೆಂಗ ಕಮ್ಮಿ ಐತಿ ನೀನು ಹೆಂಗ ಗುರು ಯಾವ ಗುರು ದ್ರೋಣಾಚಾರಿ ಮಗ ಅಶ್ವತಮ ಶರೀರ ಹೆಂಗ ದೊಡ್ಡದೈತಿ ಜೀವ ಎಂಗ ಕಮ್ಮಿ ಆಗ್ತೈತಿ ಶರೀರ ಹೆಂಗ ದೊಡ್ಡದಾಗ್ತದ ಗುರು ದ್ರೋಣಾಚಾರಿ ಮಗ ಅಶ್ವತಮ ಅಶ್ವಥಮ ಗುರು ದ್ರೋಣಾಚಾರಿ ಒಂದು ದಗದಾಗಿತ್ರಿ ಎಲ್ಲಿ ಏನಾಯ್ತು ಯಾವ ದೇವಲೋಕದೊಳಗೆ ಒಂದ್ ದಗದ್ ನಡೆದಿತ್ತು ಧರ್ಮವನ್ನು ಮಾತು ಮಾಡಿದ್ದ ಏನತ್ತ ಧರ್ಮಗೊಂದು ಸುಳ್ಳು ಹೇಳಕ್ ಹಚ್ಚಿದ್ರು ಏನಂತ ಹೇಳಿ ಅಶ್ವತ್ಮ ಹತೋ ನರವ ಕುಂಜವ ಅಶ್ವಥ ನರವ ಕುಂಜವ ನರವ ಅಂದ್ರ ಪ್ರಾಣಿ ಕುಂಜವ ಅಂದ್ರ ಆನೆ ಯಾವ ಅಶ್ವೋತ್ತಮ ಅನ್ನುವಂತ ಒಂದು ಆನೆ ಇತ್ತು ಅದ ಹೇಳಿ ಸುಳ್ಳು ಹೇಳಕ್ ಹಚ್ಚು ದ್ರೋಣಾಚಾರಿ ಮಗನ ಹೆಸರು ಭಿ ಅಶ್ವತ್ತಮ ಇತ್ತು ಸತ್ತ ಅನ್ನ ತಿಳಿದ್ರ ಇಲ್ಲಿ ಬ್ಯಾ ಯುದ್ಧ ಬಿಟ್ಟು ಬಿಟ್ಟ ಹೋಗ್ತಾನ ಮಗನ ಕಡೆ ಅಂತ ತಿಳ್ಕೊಂಡ ಜೀವಾತ್ಮ ಜೀವಾತ್ಮ ಹೋಗ್ತೈತಿ ಏನ್ ಮಾಡಿದ್ರು ಸುಳ್ಳು ಹೇಳಾಕಿದ್ರೆ ಬರೇ ಒಂದು ಒಂದ ಒಂದ ಗಳಿಗೆ ಸುಳ್ಳು ಹೇಳಿದಕ್ಕಾಗಿ ಧರ್ಮರಾಜ್ರು ತಾತ್ಕಾಲಿಕ ನರಕ ಪ್ರಾಪ್ತಿ ನರಕದ ದರ್ಶನ ಆಗ್ಯದ ಬರೇ ಒಂದ ಸುಳ್ಳು ಸುಳ್ಳು ಮಾತಾಡ ಬರೇ ಒಂದು ಸುಳ್ಳು ಮಾತಾಡಿದಕ್ಕಾಗಿ ನರಕದ ದರ್ಶನ ಆಗತಿ ಹಂಗ ಯಾವಾಗ ಒಂದ ಜೀವಾತ್ಮ ಏನ್ ಮಾಡಿ ತನ್ನ ಶರೀರ ಅಲ್ಲೇ ಬಿಡ್ತು ಮಗನ ಹುಡುಕಾಡ್ಲಾಕ ಮಗನ ಹುಡಿಕಾಡ್ಲಕ್ಕ ಜೀವ ಹೋಯ್ತು ಜೀವ ಶರೀರ ಬಿಟ್ಟ ಮಗನ ಹುಡ್ಕಾಡ್ಲಾಕ್ ಹೋತು ಇದ್ದಿದ್ದಿಲ್ಲ ಇದ್ದಿದಿಲ್ಲಾ ಅಲ್ಲಿ ಹೋಗಬಿಡದ ನನಗ ಮಕ್ಕಳ ಮೋಸ ಅಂತ ಹೇಳಿ ತಿರುಗಿ ಜೀವ ಹೊಳಗ್ ತಿರುಗಿ ಬರ್ಲಾಕ ನೋಡಿ ತು ಮಾತು ಅಂದ ಹೇ ಮಕ್ಕಳು ಬರಾಬರ ಏನಾದ್ರು ಶರೀರ ಕಡದ ತುಕಡಿ ಮಾಡ್ರಿ ದ್ರೋಣಾಚಾರ್ಯದ ಶರೀರ ಕಡದ ತುಕಡಿ ಮಾಡಿ ಹಗಿರಿ ಬಾಂಧ ಶೇರ್ ಅಂದ್ರ ನಿಮಗ ಉಳಗಾಲ ಇಲ್ಲ ನಿಮ್ಮನ್ನ ನಟ್ಟಂಶ ಮಾಡ್ತಾನವ ಬಾಂಧ ಷೇರು ಹುಡುಬೇಡ್ರಿ ಶೇರ್ಲಾಕ ಶರೀರ ಇಲ್ದಂಗ ಮಾಡ್ರಿ ಶರೀರ ಕಡದ ತುಕಡಿ ಮಾಡಿರಿ ಶರೀರ ಕಡದ ತುಕಡಿ ಮಾಡಿ ಹೋಗಿರಿ ಅಂದಾಗ ಯಾವಾಗ ಶರೀರ ಕಡದ ತುಕಡಿ ಮಾಡ್ರು ಜೀವ ಬತ್ತ ದ್ರೋಣಾಚಾರ್ಯದ ದ್ರೋಣಾಚಾರ್ಯ ಜೀವ ಭತ್ತ ಹುಡುಕಿ ಆಡ್ಲಕ್ ಚಾಲೋ ಮಾಡ್ತೈತಿ ತುಕಡಿ ಗೋಳೆ ಮಾಡ್ಲಾಕ ನೋಡ್ಲಕ್ಕ ಶರೀರ ತುಕಡಿ ಹೆಂಗ ಶರೀರ ತುಕಡಿ ಆಗಿತ್ತಲ್ಲ ಅದನ್ನ ಗೋಳೆ ಮಾಡಿ ಶರೀರ ತಯಾರು ಮಾಡ್ಲಕ್ಕ ನೋಡಿತು ಎದುರಾಗ್ ಸೇರಿ ಆಗಲಿಲ್ಲ ಶರೀರ ಒಳ್ಳೆಯದು ಗ್ವಾಳೆ ಆಗ್ಲಿಲ್ಲ ಗ್ವಾಳೆ ಆಗ್ಲಿಲ್ಲ ಅದೇ ಅಲ್ಲೇ ಒಂದು ಮಗಲಾಗ ನಾಯಿ ಸತ್ತು ಬಿದ್ದಿತ್ತು ಅಲ್ಲಿ ಒಂದು ನಾಯಿ ಸತ್ತು ಬಿದ್ದಿತ್ತು ನಾಯಿ ಒಳಗಡೆ ಹೋಗ್ಬೇಕಂತ ಹೇಳಿ ನಾಯಿ ಶರೀರದಾಗ ಹೊಕ್ಕಿತ್ತು ಶರೀರ ಕಮ್ಮಿ ಐತಿ ಹೇಳಿದಿ ಶರೀರ ಸತ್ತು ಬಿದ್ಲೇ ಜೀವ ಕೆಲಸ ಮಾಡಬೇಕಾಗಿತ್ತ ನನ್ನ ಶರೀರ ಸಹಾಯ ಇಲ್ಲದ ಸತ್ತು ನಾಯಿ ಸಾಲಿಲ್ಲ ನಿಮ್ಮ ಜೀವಕ ಸತ್ತು ನಾಯಿ ಸಾಲಿಲ್ಲ ಇಲ್ಲ ನಿಮಗ ಬರಬರಿ ಸಾತ್ ನಾಯಿ ಒತ್ತಿರಲಿ ಸತ್ತು ಹಂದ್ಯಾಗು ಶೇರ್ ಕಂಪನಿ ಅದ ಸತ್ತು ನಾಯಿ ಶರೀರದಾಗ ಸೇರದ ಗಾಳೆ ಮಾಡ್ಲಾಕ್ ನೋಡ್ಲಕ್ಕ ಶರೀರ ಎಲ್ಲ ಎಲ್ಲೂ ಎಲ್ಲ ಗಾಳೆ ಮಾಡ್ಲಾಕ್ ನೋಡ್ಲಾಕೈತು ಆಗಲಿಲ್ಲ ಯಾಕ ಈಗ ಸದ್ದ ಭೂಮಿ ಮ್ಯಾಗ ನಾಯಿ ಭೂಮಿ ತೆಲಿಮ್ಯ ಕುಂಡ್ರಬೇಕಾದ್ರೆ ಮೂರ್ ಸಲ ಸುತ್ತ ಹೊಡೆದಕ್ ಕುಂಡತೈತಿ ಇನ್ನ ದ್ರೋಣಾಚಾರಿ ವಂಶ ನಾಯಿ ಶರೀರದ ಬಾಳೆ ತೋತ್ ಅದ್ರೊಳಗ ನಾಂಟ್ಲೆ ನಾಯಿ ಭೂಮಿ ತೆಲಿಮ್ಯಾಗ ಕುಂಡ್ಬೇಕಾದ್ರ ಮೂರ್ ಸಲ ಸುತ್ತ ಹೊಡೆದ ತೆಳಕ್ ಕುಂಡಿತಿ ಯಾಕ ಅಲ್ಲಿ ಶರೀರದ ಹತ್ತಿ ರಾವಣಗ ಮಾಯಾ ಬೆನ್ನು ಬಿಟ್ಟಿಲ್ಲ ತ್ರಿಕಾಲಜ್ಞಾನಿ ರಾಮಗ ಮಾಯಾ ಬೆನ್ನು ಬಿಟ್ಟಿಲ್ಲ ಹೆಣ್ಣು ಬೇಡ ಹೊಣ್ಣ ಬೇಡ ಮಣ್ಣು ಬೇಡ ತಿಳಿ ತಪ್ಪಾಗ ಐತದ ವಿಶ್ವಾಮಿತ್ರಿಗ ಮಾಯಾ ಬೆನ್ನ ಬಿಟ್ಟಿಲ್ಲ ಎಷ್ಟೋ ತಪ ಮಾಡಿದ್ದ ಎಷ್ಟೋ ವರ್ಷ ತಪ್ಪ ಮಾಡಿದ್ದ ಬರೇ ಮೀನಕ್ಕೆ ಕಾಲಾಗಿನ ಗೆಜ್ಜಿನಾದ ಕೇಳಿದ ಬರೇ ಗಾಲ್ ಗಾಲ್ ಅನು ಅಂತ ಗೆಜ್ಜಿನಾದ ಮದರಿ ವಿಶ್ವಾಮಿತ್ರ ಹೋಗಿ ಬಿತ್ತು ನೋಡ್ರಿ ಹುಟ್ಟಿರುವಂತ ಲಂಗಟು ಒಂದ ಪೆಟ್ಟಿಗೆ ನಿಂದ ಅಲ್ಲ ತಟ್ಟಂದಿಡದ ತಪ್ಪಲ್ ಕಂಟಿ ಮ್ಯಾಗ ಒಂದ್ ಸೀರೆ ಬಿದ್ರೆ ಮೂರ್ ತಿಂಗಳು ಊಟ ಬಿಟ್ಟ ಶರೀರ ಇಲ್ಲಿ ದೊಡ್ಡದೈತಿ ಶರೀರ ಇಲ್ಲಿ ದೊಡ್ಡದೈತಿ ಅನ್ನುವಂತ ಮಾತಿ ಉದಾಹರಣೆ ಕೊಟ್ಟ ನಿಮಗ ಇನ್ನೊಂದು ಮಾತು ಹೇಳಿ ಹೆಣ್ಮಕ್ಳ ಬುದ್ಧಿ ಮೊಳಕಾಲಕ್ಕೆಳಗ ಹೆಣ್ಮಕ್ಳ ಬುದ್ಧಿ ಮೊಳಕಾಲ ಕೆಳಗೆ ಐತತ್ರೀ ಅಂದ್ರೆ ಮೊಳಕಾಲ ತೆಳಗ ಸುಮಾರ ಮ್ಯಾಲೆ ಚಲೋ ಇವ್ರ ಲೆಕ್ಕ ಅವ್ರ ಬುದ್ಧಿನ ಆಟ ಐತ ಅವ್ರ ಬುದ್ಧಿನ ಆಟ ಭಾಗವಜ್ ಆದ್ರ ಸ ಸುದ್ದಿ ತಿಳಿದಿಲ್ಲ ನಿಮಗಿನ ಮೊಳಕಾಲ ತೆಳಗ ಸುಮಾರು ಅಂದಿ ಜಂಗಮ ಜಂಗ ಯಾವ ರೀ ಮೊಳಕಾಲ ಕೆಳಗ ಏನ ಸ್ವಂತಕ್ಕದು ಕಟ್ತಾನ ಇಲ್ಲ ಮೊಳಕಾಲ ತೆಳಗ ಕಟ್ತಾನಿಲ್ಲ ಇಲ್ಲ ಮತ್ತು ನನ್ನಕಿತ್ತು ತೆಳಗೆ ತೀರ ಕೀಳು ಬುದ್ಧಿ ಅವಾದಿನಿ ನಮಗೂ ಹೆಂಗೆ ನಮ್ಮ ಭಾಟಾ ಇವ್ರು ನಡಬಾರಕ ಹಚ್ಚಿ ಹೋಗದ್ ಕಾಸುಗಳ್ರು ಅಟ್ಟರಿ ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವುದ ಅಲ್ಲ ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವದ ಏ ಬಿಡುವದ ಅಲ್ಲ ಹಾಗೆ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವದ ಏ ಹಾಗೆ ನೀರಿದು ಅಂದ ರಾಕ್ಷಸಿ ಐತಿ ನಾನು ನೋಡಿನಿ ಮೊದಲ ಹಿಮಾಚಲ ತೆಲದುಂಬ ಮಾಡಿ ಅಸಲ ಮೀರಿದು ಒಂದ ರಾಕ್ಷಸಿ ಐತಿ ನಾನು ಮೊದಲ ಪರ್ವತ ಹಿಮಾಚಲ ತೆಲದಿಂಬ ಮಾಡಿ ಅಸಲ ಮಾರಿ ಉತ್ತರ ಕಡೆ ಮಾಡಿ ಮಲಗ್ಯದ ದಕ್ಷಿಣ ಕದರ ಕಾಲ ಮಾರಿ ಉತ್ತರ ಕಡೆ ಮಾಡಿ ಮಲಗ್ಯದ ದಕ್ಷಿಣ ಕದರ ಕಾಲ ಏ

ಕೋಶಿನ ಕಳಗ್ರ ನೋಡ್ರಿ ಹಾದಿ ಹಿಡದ ಹಾಡುತ್ತ ನಡಿಯೋ ಅಟ್ಟು ಎಲ್ಲ ಪ್ರಶ್ನೆ ಕೇಳ್ಯಾರ ಕವಿಗಳು ಹಾದಿ ಬಿಡುವದಲ್ಲ ಬಿಡುವ ಮೀರಿದ್ ರಾಕ್ಷಸಿ ಐತಿ ನೋಡಿ ನೋಡಿನಿ ಮೊದಲ ಇನ್ನ ಹರ್ದೇಶಿ ನಾಗೇಶಿ ಒಂದು ಉಳದೈತ್ ಪಾ ಕ್ಲಿಯರಿಟಿ ನಟ ಕ್ಲಿಯರಿಟಿ ಮಾಡ್ರೆ ಹೋಗಲಿ ಹರದೇಶಿ ಅಂದ್ರ ಏನು ಹರದೇಶಿ ನಾಗೇಶ್ ಐತಿ ಯದಕಂದ್ರು ತಳದಾಗಿ ಇವ್ರು ಯಾರ ಇದು ಹೆಂಗಾಗಿತ್ತಪ್ಪ ಅಂತಂದ್ರೆ ಅಂದ್ರೆ ಹರದೇಶಿ ನಾಗೇಶಿ ಅಂತ ಹೇಳಿ ಇಬ್ರು ಅಣ್ಣ ತಮ್ಮ ಇದ್ರು ಪ್ರತಮಗಳು ಇಬ್ರು ಅಣ್ಣ ತಮ್ಮ ಇದ್ರು ಹರದೇಶಿ ನಾಗೇಶಿ ಅಂತ ಹೇಳಿ ನಾಗೇಶಿ ಹರದೇಶಿ ನಾಗೇಶಿ ಅಣ್ಣ ತಮ್ಮ ಇದ್ರು ಇವರಲ್ಲೇ ವಾದ ಬಿತ್ತು ಏನಂತ ಹೇಳಿ ನೀನು ಹೊರದೇಶ ನೀನು ಗಂಡ ಹೆಚ್ಚ ಗಂಡ ಹೆಚ್ಚು ಮಾಡ್ಲಕ್ಕಿ ನಾನು ನಾಗೇಶಿ ನಾ ಹೆಣ್ಣು ಹೆಚ್ಚು ಮಾಡತ ಹೆಂಗ ಹೆಣ್ಣ ಗಂಡ ಹೆಚ್ಚು ಮಾಡುದು ಹೆಂಗ ಪರಮಾತ್ಮನ ಹಿಡ್ಕೊಂಡ ಇಂದ್ರ ಚಂದ್ರ ಸೂರ್ಯ ಪರಮಾತ್ಮ ಇವ್ರನ್ನೆಲ್ಲ ಬೆಳಸಗೊತ್ತ ನೀ ಬರಬೇಕು ವೇದ ಶಾಸ್ತ್ರ ಪುರಾಣಗಳು ವೇದ ಶಾಸ್ತ್ರ ಹದಿನೆಂಟು ಪುರಾಣ ನಾಲ್ಕು ವೇದ ಇಪ್ಪತ್ತು ಅತ್ಯಂತ ದಿವ್ಯಾ ಉಪಕ್ತಿಗಳನ್ನ ಹೇಳ್ಕೋತ ಮಾಡ್ಕೋತ ನೀ ಬರಬೇಕು ಯಾರು ಹರದೇಶ ನಾನು ಶಕ್ತಿದಿಂದ ಏನಾಗೈತಿ ನನ್ನಿಂದ ಹೆಂಗ ಹೆಂಗ ಆಗೈತಿ ಏನೇನಾಗೈತಿ ಇದನ್ನ ಆ ಹೆಣ್ಣಿಂದ ಏನೈತಿ ಏನೇನೈತಿ ಅನ್ನುವಂತದ ಇದನ್ನೆಲ್ಲ ಇದನ್ನೆಲ್ಲಾ ಹೇಳ್ಕೊತ ನಾ ಎಷ್ಟೋ ದೈತರನಾಗಲಿ ದೈತರನಲ್ಲ ದುಷ್ಟ ಕರ್ಮಗಳಾಗ್ಲಿ ಚಾಡಿ ಆಗಲಿ ಚಿಪಾಟಿ ಆಗಲಿ ಇتن ಎಲ್ಲಾ ಸಂವಾರ ಮಾಡ್ಕುತ್ತೆ ನಾನು ಬರ್ತನು ನನ್ನಿಂದ ನಾನು ಹೆಣ್ಣು ಬೆಳೆಸ್ಕೊತ ಬರ್ತನೆ ಅಂತ ಹೇಳಿ ಹರದೇಶ ನಾಗೇಶ ಪರದೇಶನಗೆ ಶಾನತಾಮ್ರಲ್ಲೆ ಪರಕಗೆ ಬಿದ್ದಿತ್ತು ಯಾವರ ಹಾಗೆ ಇಬ್ರು ಕೋಡಿ ಇದು ಅವರ ಮಾಡಿದ ಐತೆ ಇದು ಪರದೇಶನಗೆ ಶಾ ಹಿಂಗಾತು ಹ ಇನ್ನ ಇನ್ನ ಪ್ರಥಮದೊಳಗೆ ಇದು ಕಲಗಿ ತುರಾಯಿ ಅಂತ ಹೇಳಿ ಹಳಿ ಕನ್ನಡದ ಭಾಷೆ ಐತಿ ಇದು ಹಳಿ ಕನ್ನಡ ಅಲ್ಲ ಹೌದನೇ ಮೊದಲೇ ಮೊದಲಾಗಿದು ಹೇಳ್ತಾರೆ ಹುಟ್ಟಿದು ಮಾರಾಟಿ ಒಳಗತ್ತ ಇದು ಹುಟ್ಟಿದನಕ್ಕ ಪ್ರಥಮದೊಳಗ ಮರಾಠಿ ಮೂಲ ಸ್ತಂಭದೊಳಗ ಕಲಿಗೆ ತುರಾಯಿ ಕಲಿಗೆ ತುರಾಯಿ ಹೇಳಿದ ಪ್ರಥಮದೊಳಗ ಕಲಾ ಹುಟ್ಟಿದ ಮಹಾರಾಷ್ಟ್ರದೊಳಗ ಮರಾಠಿ ಒಳಗ ಹುಟ್ಟ್ಯದ ಅದಕ್ಕ ಕನ್ನಡದೊಳಗ ಅನುವಾದ ಮಾಡ್ಕೊಂಡ್ಬಿಟ್ಟು ಇವಾಗ ಸತ್ಯ ಮಾತು ಇನ್ನೊಂದು ನಮ್ಮ ಕೇಳ ಊರಾಗ ಈ ಗಿಗಿ ಪದ ಕರ್ನಾಟಕ ಹೆಚ್ಚು ವಾಯಿನ ಇಲ್ಲ ಕರ್ನಾಟಕಕ್ಕೆ ಹೆಚ್ಚು ಏನ ಕರ್ನಾಟಕ ಉತ್ಪತ್ತಿ ಆಗ್ತತಿ ಉತ್ಪತ್ತಿ ಆಗ್ತೈತಿ ಮಹಾರಾಷ್ಟ್ರದ ಹೆಚ್ಚು ಬಂದ ಜಾಗ ಎಲ್ಲ ಕಡೆ ಇದು ಜಾಗ ಹೆಚ್ಚು ಈ ಕಡೆ ಮಹಾರಾಷ್ಟ್ರಕ್ಕನ ಹಾಡಿಕೆ ಹೆಚ್ಚು ಕೇಳ್ತಾರ ಗೀಗಿ ಗಿಗಿ ಪದದ್ದು

ಎಲ್ಲ ನಾನಿಂದ ಆಗೈತಿ ನಾ ಮಾಡೀನಿ ನಡಿಲಿ ಸಣ್ಣ ನಂದಿ ಕೋಲ ಇಲ್ಲಿಂದಿ ಕೋಲಾಗಿ ಉಳ್ದೈತೀ ನಂದಿ ಕೋಲಾಗಿ ಉಳ್ದಿತ್ತಂದ್ರ ಒಂದ ಇಡಬೇಕಾಗಿತ್ತಲ್ಲ ನಂದಿ ಕೋಲ ಯಾಡ್ ಇಡ್ತಾರ ನಂದಿ ಕೋಲ ಅದಾವ್ರಿಪ್ಪ ಇಲ್ಲ ನಂಗಿಲ್ಲ ನೀ ನಂದಿ ಕೋಲ್ ಹೇಳಿದಿ ಇರ್ಲಿ ಬೇಡ ನಂಗಿಲ್ಲ ನಾನು ಹೌದಾ ಪ್ರಶ್ನೆ ನಿಮ್ಗೆ ಅದ್ರ ಸಿಕ್ಕಿರ್ಬೇಕು ಹಂಗ ಆದ್ರೆ ನಂದಿಕೋಲ್ಗಳು ಯಾಡ್ ಇರ್ತಾವ್ರಿ ಒಂದೊಂದ್ ದೇವ್ರ ಒಂದೊಂದ್ರಂದಿ ಕೂಲದ್ ಒಂದೇನಿ ನಡಬಾರ್ಕಿನ ಕೋಡಿ ನಂದಿ ಕೂಲ ಆಗೈತಿ ದೂರ ಬೇಡ ಇಲ್ಲೇ ಬರಡೋಲ್ದ ತೋರಿಸ್ ಇಡತಾರ ಊರಿದ್ದಲ್ಲಿ ಇಡತಾರ ಊರಿದ್ದಲ್ಲಿ ಎರಡು ನಂದಿ ನಾ ಅದಾವೆ ಒಂದ ಇವ್ ಯಾರ್ಡ್ ಯಾಕ ಇನ್ನೊಂದು ಕೋಡಿ ಎಲ್ಲಿದ್ ಬಂತು ಪಾರ್ಸಲ್ ಆಗಿ ಹಾಗು ಆದಿ ಹಿಡದ ಹಾಡುತ್ತ ನಡೆಯೋ ಆದಿ ಬಿಡುವುದಲ್ಲ ಆದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವುದಲ್ಲೋ ಹಾದಿ ನಡೆಯೋ ಅದಕ್ಕ ಕುಟ್ಯದ ಅದಕ್ಕೆ ಹೆಸರೇಳ ಬೇಡದೇ ಅಲ್ಲ ಕುಂಭಕರ್ಣಗೇನಾಗಬೇಕು ಹೇಳ ಪಾಯಾಲ ಸಾವಿರಾಣಿ ಕೂಸಿನ ಕೊರಳಾಗ ಆಕಳ ರುಂಡಮಾಲ ಸಾವಿರಾಣಿ ಕೂಸಿನ ಕೊರ ஏ ಸ್ವರ್ಗದ ಬಾಗಿಲ ಮೋಕ್ಷ ಪಡಕು ಕರೆ ಹೇಳಿ ಸ್ವರ್ಗದ ಬಾಗಿಲ ಏ

ಬಾ ವಿಚಾರ ಮಾಡರಿ ಮಾಡಲ್ಲ ಆಚರಿಸಿ ಸಂವಾರ ಆಯ್ತೋ ಯಾರ ಕೈಯ ಮ್ಯಾಲ ನೆರದ ಸ ವಿಚಾರ ಮಾಡರಿ ನೀವೇನ ವರದ ಹಸ್ತಿಕ ಮೋಹನ ದಾಸರು ಕೇಳ ಬಾಲ ವರದ ಹಸ್ತಿಕ ಮೋಹನ ದಾಸರು ಭಾಗ ಮಾತ ಹೇಳ್ದ ಎಲ್ಲಾ ಹೆಣ್ಮಕ್ಳು ಮ್ಯಾಗ ಶರಗ ಹೊತ್ಕೊಂಡು ಬರ್ತಾರು ಯಾಕಂದ್ರೆ ಪತಿವ್ರತ ಹೆಣ್ಮಕ್ಳು ಮುತ್ತೈದೆ ಹೆಣ್ಮಕ್ಳು ತೆಲಿಮ್ ಹೊತ್ಕೊಂಡು ಹೊತ್ತ ಹಾಡವ್ರು ಸಹಿತ ಹಂಗ ಬರ್ತಾರು ನೀ ಯಾಕೆ ಹಿಂಗ ಬರ್ತಿ ಭಾಗವಾಜ ನಿನ್ನ ದೃಷ್ಟಿ ಕೋಣ ಬದಲಾಗಿತಿ ಇಷ್ಟ ಎತ್ತ ಭಕ್ತಿ ತತ್ತಾ ನೋಡು ಅಂದಿ ನೋಡ ಹಂಗೈತಿ ಈಗ ನಾವು ಈಗ ನಾವ್ ಶರಗ ಹೊತ್ಕೊಂಡಿಲ್ಲ ಹಿಂಗೆ ಕೇಳಿದಿ ಅದು ಬಾತಲೆ ಸ್ವಾಮಿ ಒಂದು ಬಟ್ ಅರಿವಿ ಹಾಕೊಂಡಿರ ಹಂಗಿಲ್ಲ ಮತ್ತೆ ಅದ್ಯಾಕೆ ಹಾಕೊಂಡಿಲ್ಲ ಹಂಗಿಲ್ಲ ಹಂಗಿಲ್ಲ ನೀ ಸೆರೆಗೆ ಹಾಕಿ ನೋಡ್ತೀವಿ ಬಾಗ ಸುಮ್ಮ ಸುಮ್ಮ ಚಟ ಐತಿ ಅವ್ರಿಗೆ ಹಂದಿ ಆಗಿ ಹುಟ್ಟಿದ್ರ ಅದನ್ನ ನೋಡ್ಕೊದ್ಕೊಂಡ್ರ ಬೇಡಿ ಎಂದ ನೋಡು ಚಟ ಐತಿ ಅವ್ರಿಗೆ ಬರೀ ಯಾನ್ ಹಾಡ್ತಾಳು ಯಾನ್ ವಿಷಯ ಮಾತಾಡ್ತಾಳು ಮಾತು ಕೇಳೋನು ಇಲ್ಲಿ ದೈವದವ್ರ ಅದಿರಿ ಏನ್ ನಾವ್ ಸೀರಿ ಕಾಮಾಂದ ಹುಟ್ಟದಿವತ್ ಹೇಳಿ ನಮ್ಮನ್ನ ಕರಿಸ್ಯಾರ್ಯೋ ಏನ್ ನಮ್ಮ ಕಲಾ ಕೇಳಲಾ ಕರಿಸ್ಯಾರ್ಯೋ ಕಲಾ ನೋಡ್ಲಾಕ ಕಲಾ ನೋಡ್ಲಾಕ ನನ್ನ ಅಂತ ಅಂತ ಗೊಂಬಿ ಮನಿ ಊರಾಗ ಸಂದಿಗೆ ಸಂದಿಗೆ ಚಪ್ಪನ ಒಟ್ಟ್ಯಾವ್ ನಾವೇನ್ ಬಾಳ ದೊಡ್ಡ ರೂಪ ಅಂತೀನೋ ಅಲ್ಲ ನಾವೇನ್ ಬಾಳ ದೊಡ್ಡ ಗಣಪಂಡಿತರು ಅಲ್ಲ ಈ ಸೀರಿ ಯಾ ಈ ಸೀರಿ ಇದು ಎಲ್ಲ ಒಮ್ಮೆ ನಶಿಸಿ ಹೋಗುದೈತದ್ದು ಇವೆಲ್ಲ ಈ ಸೆರಗ ಗಂಟಿ ಬಿದ್ದದಿ ಬಾಗೋಜ ಶರೀರ ಮೇಲೆ ಇರುವಂತಲಿ ಡೋಗಿ ಐತಿ ಡೋಗಿ ಐತಿ ನೋ ಆ ಡೋಗಿನ ನಿಜವಾದ ತೆಲಿ ಶ್ಯರಗ ಐತಿ ಅದ ನಿನಗ ಅದಕ್ಕ ಏನ ಕೇಳ್ತಾರ ಈ ಶರಗಕ್ಕ ಗಂಟ ಬೀಳಕ್ ಹೋಗಬೇಡ ಬಗ ಈ ಶರೀರ ಒಳಗ ನಿನಗ ತೆಲಿ ತಲೆ ಡೋಗಿ ಐತಿ ನೋಡ ಅದ ತೆಲಿ ಶರಗಿದ್ದಂಗದ ನಿನಗ ಶರೀರಕ್ಕ ತಲೆ ಡೋಗಿನ ಒಂದು ಶರಗಿದ್ದಂಗ ಮತ್ ಅಕ್ಕ ಮಾದೇವಿ ಬರೇ ಮ್ಯಾಗ ದಿಗಂಬರಿಯಾಗ ಹೋಗಿದ್ದಲ್ಲ ಕಲ್ಯಾಣದೊಳಗ ಕೌಶಿಕ ರಾಜ ಜಬರ್ದಸ್ತಿ ಮನಸ್ಸು ಮಾಡಿದ ಮ್ಯಾಲ ಹುಟ್ಟಿರುವಂತ ಸೀರೆ ತಗದೋಗದ ಜಡಿ ಗೋದಲ್ ಮ್ಯಾಗ ಹಾದ ಕಲ್ಯಾಣದೊಳಗ ಅಲ್ಲಿ ಯಾವ ಶರಗಿತ್ತನ ಜಗದಾಗ ಅಕ್ಕ ಮಾದಿವಿ ಬರೇ ಶರಗ ನೋಡದ್ ಬಿಡ್ಲಾ ವಯಸ್ಸ್ರ ಏನೋ ಶರಗಾನುಡ್ತಿಯವ್ ಶರಗಿಲ್ಲ ಇವನು ಶರಗ ಕಾಣಂಗಿಲ್ಲ ಅದಕ್ಕ ಇದೆಲ್ಲಾ ಆತ್ರಿ ಅಣ್ಣಗಳ ಮಾತು ಕೇಳ ಚೀಟಿ ಕೊಟ್ಟಾರೆ ಪ್ರಶ್ನೆ ಏನು ಏನಂತ ಹೇಳಿ ಒಬ್ಬಕಿ ಹೆಣಮಗಳ ಬಾಟ್ಲ ಇದ್ದಳತ್ತ ಒಬ್ಬ ಹೆಣ್ಮಗಳ ಹಾಟ್ ಇದ್ದಳತ್ತ ಹೊಳಿ ದಾಟಿ ಹೋಗುದಿತ್ತು ನಡಬಾರಕ್ ಹೋದಳು ಹೆಣಮಗಳ ಹೆಣ್ಮರಿ ಆಯ್ತು ನಡಬಾರಕ್ ಹಾದಳು ಕಳಿ ಹೆಚ್ಚಾಗಿ ಹೆಣ್ಮಗಳಿಗೆ ನಡಬಾರಕ್ ಡಿಲಿವರಿ ಆಯ್ತು ಡಿಲಿವರಿ ಆಗಿ ತಪ್ಪಿ ಕೈಯಾಗಿನ ಕೂಸ ನೀರಾಗ ಬಿತ್ತು ತಪ್ಪಿ ಕೈಯಾಗಿನ ಕೂಸ ನೀರಾಗ ಬಿತ್ತು ನೀರ ಯಾಕಂದ್ರ ಅದಿನ ಹಾಟ್ನ ನೋಡು ಕುಡ್ದನ ಹೆಣತೋ ಗಂಡ ಐತೋ ನೋಡು ಕುಡ್ದ ನೀರಾಗ ಬಿದ್ದ ಹೆಣ್ಣು ಐತಿ ಗಂಡ ಐತಿ ನೀರಾಗ ಬೆಳೆ ನೋಡ್ಬಿಡ್ದ ನೀರಾಗ ಬಿದ್ದೈತಿ ನೀರಾಗ ಬಿದ್ದ ತಕ್ಷಣ ಮೀನುಗಳ ಅರ್ಧ ತಿಂದು ಅದನ್ನ ಅರ್ಧ ತಿಂದು ಎತ್ತ ಸಂಟ್ ಹಿಡ್ಕೊಂಡು ಮ್ಯಾಗಿನ ತರಕ ಬಿಟ್ಟು ತೆಳಗಿಂದ ಎಲ್ಲ ತಿಂದಿದ್ದು ಇದು ತೆಳಗಿಂದ ಎಲ್ಲ ತಿಂದಿದ್ದು ಆ ತೆಳಗೆ ಏನು ಇದ್ದಿದ್ದಿಲ್ಲ ತೆಳಗೆಲ್ಲ ಮೀನು ತಿಂದು ಹೋಗಿದ್ದು ಈ ಸೊಂಟ್ ಹಿಡ್ಕೊಂಡ ತಲಿತಕ ಅಟ್ಟ ಕೂಸಿತ್ತು ಹೆಣ್ಣು ಹೇಳಿ ಕಂಡು ಏನ ಗಂಡ ತಿಳಿ ಹಿಡಿಬೇಕು ಏನ ನೋಡಿ ಅದಕ್ಕೆ ಗಂಡು ಅಂದ್ರಿ ಏನ ನೋಡಿ ಅಂದ್ರಿ ಏನ ಹುಟ್ಟಿದ ಗಂಡಿತ್ತು ಏನ ಹೆಣ್ಣಿತ್ತು ಮೀನು ಜಾಗನ ಮೀನು ತಿಂದವು ನೋಡಿ ಕಂಡು ಹಿಡಿದ್ರಿ ಇವ್ರ್ ಅದ ಸ್ಟೈಲ್ ಒಳಗೆ ಇವ್ರ್ ಕೇಳಿದ್ರಿ ಆಶಾ ಕರ್ತಿ ಅದೂ ಹುಟ್ಟಿತ್ತ ತೇಟ ಅಪ್ಪನ ಬಾಯಂದ ಹಚ್ಚಿ ಐತಿ ಹಂಗೈತಿವ ತಿಳಿ ಅತ್ತ ಗಂಡ ಅಂದಳತ್ತ ಏನು ನೋಡಿ ಗಂಡ ಅಂದಿ ಬಳ್ಳೊಳ್ಳಿ ಪಳಕ ನೋಡಿ ಅಂದ ಇವ್ ತಿಳ್ದ್ರಿ ಅದನ್ನ ಭಗವಜ್ ನೀ ಎಲ್ರಿ ಆ ವಸ್ತು ಕಿಸಿಂದ ಗಂಡ ಐತಿ ತಿಳಿದಾಳಂದಿಯ ಅದಕ್ಕೆ ದಗದ್ ಬೇರೆ ಅದ ಬರೀ ಎಲ್ಲೋ ನೋಡು ಚರ್ಮ ಮಾಂಸ ರಕ್ತ ಪಿ ಈ ಒಂದೊಂದ ಎಲ್ಲಾ ತರ ಮಾಂಸ ತುಂಬಿದ ಅವಾಗ ಅವಾಗ ಅದು ಗಂಡ ಆಗಿಲ್ಲ ಅವಾಗ ಪಕ್ಕ ಗಂಡಂಬ ವಸ್ತು ಅವಾಗ ಅದಕ್ಕೆ ಆಗಿಲ್ಲ ಗಂಡು ಕೂಸು ಕೂಸ ಅನ್ಕೊಂಡೈತಿ ಅದ ಗಂಡ ಮಗನ ಬೇರೆ ಗಂಡು ಕೂಸ ಬೇರೆ ಹ್ಯಾಂಗ ಗಣಸ ಮಗ ಆಗ್ಬೇಕಾದ್ರು ಎಲ್ಲ ಅವೆಲ್ಲ ಇಂತ ಪಾಠಗಳು ನೀಟಾಗಿ ನಿಂತಾಗ ನಾ ಅಯ್ತಿವ್ ಮಗ ಮುತ್ಯ ಅಂತ ಬೇರೆ ಐತ್ರಿ ಅಲ್ಲಿ ಬಾನ್ ನೋಡಿ ಹುಡ್ರಿ ಅದು ನೋಡಿ ಕಂಡು ಹೇಳ್ತಾನೆ ಕಂಡ್ ಹಿಡದ್ರಿ ಯಾಕಂದ್ರ ಇಪ್ಪ ಕೂಸ ಅದು ಅಂತ ಹೇಳಿ ಕಂಡು ಹಿಡಬೇಕಾಗೈತಿ ಕೂಸು ಹೆಂಗದ ಅರ್ಧ ಮೀನು ತಿಂದಿತ್ತಲ್ಲ ಅರ್ಧ ಮೀನು ಅರ್ಧ ಮೀನು ತಿಂದಿತ್ತು ತಿಂದಿರೋ ಕೂಸ ಯಾಕ ಗಂಡ ಐತೆ ಹೆಂಗ ಕಂಡು ಹಿಡದಾರ ಅಲ್ಲಿ ಒಂದ್ ಜರ ಪರಕಿರತತಿ ಭಾಗವಾದ ಕೈಯಾಡ್ಸ್ಕೊಲತ್ತ ನೋಡ ಅಲ್ಲಿ ಎಲ್ಲಿ ಗಂಟ್ಲಾಗ ಹಾ ಗಂಟ್ ಇರ್ತತಿ ಗಂಟ್ಲಾಗ ಗಂಡು ಕೂಸಿಗೆ ಹಿಂತಲಿ ಜರ ಬಿರುಸಿರ್ತತಿ ಗಂಟ್ ಇರ್ತತಿ ಎತ್ತರ ಇರ್ತತಿ ಇಲ್ಲಿ ಗಂಟ್ಲಾಗ ಕಂಟ ಕೆಳಗಿಂದ ಮತ್ತ ಪಕ್ಕ ನೋಡು ಸೋಡ್ ಗಪ್ಪ ಆಗೈತಿ ಅದ ಹೋಗೈತಿ ನೋಡಿ ಹೇಳು ಸೋಡ್ ಗಪ್ಪ ಆಗೈತಿ ಅಣ್ಣ ಚೀಟಿ ಅಣ್ಣ ಬರೀ ಚೀಟಿ ಎತ್ತೈತಿ ರೊಕ್ಕ ಐತೋ ಪೈಸ ಮಾ ಅದ ಹೇಳತ್ತಿಲ್ಲ ಈಗ ಇದನ್ನ ನೋಡ್ಯಾಕ ಕಂಡ ಹಿಡ್ದಾರ ಗಂಡ ಐತೆ ಹೇಳಿ ಲಾವ್ ಪೈಸಾ ಹ್ಮ್ ಪುಕ್ಕನ ಕೆಲಸ ಹುಡಿಕೆಡಿ ತೆಗಿಬೇಕಾದ್ರೆ ನೀರ್ನಾಗ ಹೋಗಿ ಹುಚ್ಚ ನೋಡ್ಬೇಕಾಗಿತ್ತು ನನಗೂ ಬಿ ಇರ್ಲಿ ಸುಮಂಜಿಡದ ಹಾಡುತ್ತ ನಡೆಯೋ ಹಾಗೆ ಬಿಡುವ ಹಾಗೆ ಹೇಳದ ಹಾಡುತ್ತ ನಡೆಯೋ ಹಾಗೆ ಬಿಡುವ ಏ